ಆ ಕನಸು ನನಸಾಗ್ತಾ ಇದ್ದಂತಹ ಕ್ಷಣ ಕಣ್ಣೀರಾದ್ರು. ಈಗ ಆ ಸಂಭ್ರಮವನ್ನ ಅಭಿಮಾನಿಗಳ ಜೊತೆ ಸಂಭ್ರಮಿಸೋದಿಕ್ಕೆ ರೆಡ್ ಆರ್ಮಿ ಟೀಮ್ ರಾಜಧಾನಿ ಬೆಂಗಳೂರಿಗೆ ಬಂದಿದೆ. ರಾತ್ರಿ ಮ್ಯಾಚ್ ವಿನ್ ಆಗ್ತಾರೆ, ಈಗ ಬೆಂಗಳೂರಿಗೆ ಬಂದಿದ್ದಾರೆ. ಟ್ರೋಫಿ ಗೆಲ್ಲಬೇಕು ಅಂತ 18 ವರ್ಷಗಳಿಂದಲೂ ಕೂಡ ತಪಸ್ಸು ಮಾಡಿದ್ರು. ಟ್ರೋಫಿ ಗೆಲ್ತಾ ಇದ್ದ ಹಾಗೆ ಆಟಗಾರರಿಗಿಂತ ಹೆಚ್ಚಾಗಿ ಸಂಭ್ರಮಿಸಿದ್ದು ಅಭಿಮಾನಿಗಳು. ವಿರಾಟ್ ಕೊಹ್ಲಿಗಾಗಿ ಒಮ್ಮೆ ಆದ್ರೂ ಕಪ್ ಗೆಲ್ಲಬೇಕು ಅನ್ನುವಂತಹ ಮನದಾಳದ ಮಾತುಗಳನ್ನು ಹೇಳ್ತಾ ಇದ್ರು. ವಿರಾಟ್ ಕೊಹ್ಲಿ ಏಕೈಕ ವ್ಯಕ್ತಿ, ಒಂದೇ ತಂಡಕ್ಕಾಡದಂತದ್ದು, ಒಂದೇ ಫ್ರಾಂಚೈಸಿಗೆ ಆಡದಂತಹ ವ್ಯಕ್ತಿ ಅಂತಂದ್ರೆ ಅದು one and only Virat Kohli. ಆತನಿಗಾಗಿ ಈ ಸಲ ಕಪ್ ಗೆಲ್ಲಬೇಕು ಅಂತ ಬಹಳ ಪ್ರಾರ್ಥನೆಗಳನ್ನ ಮಾಡ್ತಾ ಇದ್ರು. ಬೆಳಿಗ್ಗೆಯಿಂದಲೂ ಕೂಡ, ನಿನ್ನೆ ಬೆಳಿಗ್ಗೆಯಿಂದಲೂ ಕೂಡ ಅಭಿಮಾನಿಗಳ ಪೂಜೆ ಪುನಸ್ಕಾರ ವ್ರತ ಎಲ್ಲವನ್ನೂ ಕೂಡ ನೋಡಿದ್ವಿ. ಕೊನೆಗೂ ಕೂಡ ಅವರ ಪ್ರಾರ್ಥನೆ ಫಲಿಸ್ತು. RCB ಚೊಚ್ಚಲ ಟ್ರೋಫಿಯನ್ನ ಎತ್ತಿ ಹಿಡೀತು. ಈಗ ಆ ಟ್ರೋಫಿಯೊಂದಿಗೆ ಬೆಂಗಳೂರಿಗೆ ಬಂದಿದ್ದಾರೆ. ಆ ಸಂಭ್ರಮವನ್ನ RCB ಅಭಿಮಾನಿಗಳ ಜೊತೆಗೆ ಹಂಚಿಕೊಳ್ಳೋದಿಕ್ಕೆ.
ಇದು Asianet news network ಪ್ರಸ್ತುತಿ.